ಎಲ್ಲ ನಾವು ಮುಂಚೆ ಏನಾದರೂ ನಾವು ಅದೇ ಒಂದು ಬದಲಾಯಿಸಿತು.
ಕಂದಾಯ ಇಲಾಖೆಯನ್ನು ಸಂಪೂರ್ಣವಾಗಿ ಡಿಜಿಟಲೀಕರಣ ಮಾಡುವ ಉದ್ದೇಶದಿಂದ ಸರ್ಕಾರ ಲ್ಯಾಪ್ಟಾಪ್ ನೀಡಲಾಗುತ್ತಿದೆ ಎಂದು ಶಾಸಕ ಟಿ ರಘುಮೂರ್ತಿಯವರು ಹೇಳಿದರು.
ಆನಂತರ ಕಂಪ್ಯೂಟರ್ ಬಂತು. ಕಂಪ್ಯೂಟರ್ ಸಮೇತ ಒಂದು ಕಡೆ ಫಿಕ್ಸ್ ಆಗಿರ್ತಿತ್ತು. ನಾವು ಅಲ್ಲಿಗೆ ಬಂದು ಕೆಲಸ ಮಾಡಬೇಕಾಗಿತ್ತು. ಆದರೆ ಇವತ್ತಿನ ಸರ್ಕಾರದ ಉದ್ದೇಶದಂತೆ ಕೆಲಸ ಮಾಡೋಕೆ ಭಾಳ ಕಷ್ಟ ಆಗ್ತಿದೆ.
ಚಳ್ಳಕೆರೆ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಗುರುವಾರ ಒಂದು ಗಂಟೆಗೆ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಿಸಿ ಮಾತನಾಡಿದರು.
ಯಾಕಂದರೆ ನಾವು ಒಂದು ಹಳ್ಳಿಗೆ ಹೋಗ್ಬಿಟ್ಟು ಆ ರೈತರದ ಅಥವಾ ಒಂದು ಬೆಳೆ ಹಾನಿ ಅಂತ ಅಲ್ಲೇ ಓಡಾಡಿರೋರು.
ಗ್ರಾಮ ಲೆಕ್ಕಾಧಿಕಾರಿಗಳು ಯಾರ ಒತ್ತಡಕ್ಕೆ ಮಣಿಯದೆ ಸ್ಥಳ ಪರಿಶೀಲನೆ ಮಾಡುವ ಮೂಲಕ ನಿಖರವಾದ ಮಾಹಿತಿಯೊಂದಿಗೆ ಸಾರ್ವಜನಿಕರನ್ನು ಅಲೆದಾಡಿಸದೆ ನಿಗದಿತ ಸಮಯಕ್ಕೆ ಕೆಲಸ ಮಾಡಿಕೊಡಬೇಕು.
ಫೆನ್ಸಿಂಗ್ ಮಾಡ್ಬೇಕಂದ್ರೆ ಯೋಜನೆ ಆನ್ಲೈನಲ್ಲಿ ಅಲ್ಲೇ ಮಾಡ್ತಕ್ಕಂಥ ಅವಕಾಶ ಕೊಟ್ಟಿದ್ದಾರೆ. ಅರ್ಜಿ ಸಮೇತ ನಾವು ಮನೆ ಹತ್ರನೇ ಮಾಡ್ತಕ್ಕಂಥ ಅವಕಾಶ ಕೊಟ್ಟಿದ್ದಾರೆ. ಇವೆಲ್ಲ ಉದ್ದೇಶಕ್ಕಾಗಿ ನಾವು ಲ್ಯಾಪ್ಟಾಪ್ ಬೇಕಂತ ಎಲ್ಲ ಬಂದ ಸಮೇತ ನಾವು ಮುಂಚೆ ಏನಾದರೂ ನಾವು ಅದೇ ಒಂದು ಬದಲಾಯಿಸಿತು.
ಕಂದಾಯ ಇಲಾಖೆ ಆಸ್ತಿ ಭೂ ದಾಖಲೆಗಳ ನಿರ್ವಹಣೆಗೆ ಸಂಬಂಧಿಸಿದಂತೆ ಸಾರ್ವಜನಿಕ ಸೇವೆಗಳನ್ನು ಪಾರದರ್ಶಕವಾಗಿ ವಿತರಿಸಲು ಇದರಿಂದಾಗಿ ಅನುಕೂಲವಾಗುತ್ತದೆ.
ಆನಂತರ ಕಂಪ್ಯೂಟರ್ ಬಂತು.
ಜೊತೆಗೆ ಎಲ್ಲ ಕಡತಗಳ ವಿಲೇವಾರಿ ಆನ್ಲೈನ್ ಮೂಲಕ ಆಗಬೇಕು.
ಕಂಪ್ಯೂಟರ್ ಸಮೇತ ಒಂದು ಕಡೆ ಫಿಕ್ಸ್ ಆಗಿರ್ತಿತ್ತು. ನಾವು ಅಲ್ಲಿಗೆ ಬಂದು ಕೆಲಸ ಮಾಡಬೇಕಾಗಿತ್ತು. ಆದರೆ ಇವತ್ತಿನ ಸರ್ಕಾರದ ಉದ್ದೇಶದಂತೆ ಕೆಲಸ ಮಾಡೋಕೆ ಭಾಳ ಕಷ್ಟ ಆಗ್ತಿದೆ.
ಕೆಲಸ ವಿಳಂಬವಾಗಬಾರದು ಮತ್ತು ದಾಖಲೆಗಳನ್ನು ಕಳೆದು ಹೋಗದಂತೆ ನೋಡಿಕೊಳ್ಳುವ ಉದ್ದೇಶದಿಂದ ಡಿಜಿಟಲೀಕರಣ ಮಾಡಲಾಗುತ್ತದೆ.
ಯಾಕಂದರೆ ನಾವು ಒಂದು ಹಳ್ಳಿಗೆ ಹೋಗ್ಬಿಟ್ಟು ಆ ರೈತರದ ಅಥವಾ ಒಂದು ಬೆಳೆ ಹಾನಿ ಅಂತ ಅಲ್ಲೇ ಓಡಾಡಿರೋರು.
ರೈತರಿಗೆ ಉತ್ತಮ ಸೇವೆ ನೀಡುವುದು ಇದರ ಮುಖ್ಯ ಉದ್ದೇಶ ಎಂದು ಹೇಳಿದರು.
ಫೆನ್ಸಿಂಗ್ ಮಾಡ್ಬೇಕಂದ್ರೆ ಯೋಜನೆ ಆನ್ಲೈನಲ್ಲಿ ಅಲ್ಲೇ ಮಾಡ್ತಕ್ಕಂಥ ಅವಕಾಶ ಕೊಟ್ಟಿದ್ದಾರೆ.
ತಹಶೀಲ್ದಾರ್ ರೆಹಾನ್ ಪಾಷಾ ಮಾತನಾಡಿ, ಸರ್ಕಾರ ನೀಡಿದ ಲ್ಯಾಪ್ಟಾಪ್ಗಳನ್ನು ಸದುಪಯೋಗಪಡಿಸಿಕೊಂಡು ಡಿಜಿಟಲೀಕರಣದಿಂದ ದಾಖಲೆಗಳ ಅವಶ್ಯಕತೆ ಇದ್ದಾಗ
ಅರ್ಜಿ ಸಮೇತ ನಾವು ಮನೆ ಹತ್ರನೇ ಮಾಡ್ತಕ್ಕಂಥ ಅವಕಾಶ ಕೊಟ್ಟಿದ್ದಾರೆ. ಇವೆಲ್ಲ ಉದ್ದೇಶಕ್ಕಾಗಿ ನಾವು ಲ್ಯಾಪ್ಟಾಪ್ ಬೇಕಂತಂದು.
ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಸರ್.
ಸುಲಭವಾಗಿ ಪಡೆಯಲು ರೈತರು ವಿನಾಕಾರಣ ಕಚೇರಿಗೆ ಅಲೆಯುವುದು ತಪ್ಪುತ್ತದೆ. ರೈತರ ಮನೆ ಬಾಗಿಲಿಗೆ ಹಾಗೂ ರೈತರ ಜಮೀನಿಗೆ ಹೋಗಿ ಮಾಹಿತಿ ಸಂಗ್ರಹಿಸಲು ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಸರ್, ಒಂದು ವಿಷಯ ಏನಂದ್ರೆ ಸರ್, ಎಲ್ಲ ಜನ ಆಗ್ತಾ ಇಲ್ಲ ಸರ್, ಎಂಟು ಜನ ಆಗ್ತಿದೆ ಸರ್.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಕವಿತಾ, ಕಂದಾಯ ನಿರೀಕ್ಷಕ ಲಿಂಗೇಗೌಡ ಸೇರಿದಂತೆ ಮತ್ತಿತರರು ಇದ್ದರು.
ಪ್ರತಿಯೊಂದು ಹಂತದಲ್ಲೂ ಆಗ್ತಾ ಇಲ್ಲ ಸರ್. ಈಗ ಪಿ ಡಬ್ಲ್ಯೂ ಡಿ ಲಾಸ್ಟ್ ಟೈಮ್ ತಾವು ಒಂದ್ಸತಿ ಇದು ರೆಕಾರ್ಡ್ ರೂಮ್ ಅಂತ ಇದು ಉದ್ಘಾಟನೆ ಮಾಡಿದ್ರಿ ಸರ್ ತಾವು ಲಾಸ್ಟ್ ಟೈಮ್, ಡಿಜಿಟಲ್ ರೆಕಾರ್ಡ್ ರೂಮ್ ಅಂತ ಹೇಳಿ ಸರ್. ಈಗ ಏನಾಗಿದೆ ಅಂದ್ರೆ ಸರ್, ನಾವು ಪ್ರತಿಯೊಂದು ದಾಖಲೆಯನ್ನು ಈಗ ಮ್ಯಾನ್ಯಲ್ ಇರೋದು ಡಿಜಿಟಲ್ ಆದೇಶ ಮಾಡಿದ್ದಾರೆ ಸರ್.
ತಹಶೀಲ್ದಾರ್ ಅವರು ವಾಸ್ತವವಾಗಿ ಮಾಡ್ತಾ ಇರುವಂಥ ಅದ್ಭುತನೇ ಮಾಡ್ತಲೇ ಇವತ್ತು ಇವತ್ತಿಗೆ ಸರ್ಕಾರದಿಂದ ಈ ನಮ್ಮ ಪ್ರಸ್ತುತ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಆಡಳಿತ ಕಾಂಗ್ರೆಸ್ ಪಕ್ಷದ ಸರ್ಕಾರ ಈ ಒಂದು
ಪ್ರತಿಯೊಂದು ದಾಖಲೆನೂ ಹೋಗ್ಬಿಟ್ಟು ಡಿಜಿಟೈಸ್ ಮಾಡಿಸಿ ಕಂಪ್ಯೂಟರೈಸ್ ದಾಖಲೆನೇ ಕೊಡಬೇಕಾಗಿದೆ ಸರ್. ಎಲ್ಲಿಗೆ ವಿಲೇಜ್ ಕೌನ್ಸಿಲ್ಗೆ ಇವತ್ತು ಲ್ಯಾಪ್ಟಾಪ್ ಕೊಡ್ತಿರೋ ಉದ್ದೇಶ ಏನಂದ್ರೆ ಸರ್, ಅವ್ರು ಇನ್ಮೇಲೆ ಏನು ಮಾಡಿದ್ರು ಥ್ರೂ ಲ್ಯಾಪ್ಟಾಪ್ ಇಂದಾನೆ ಮಾಡ್ಬೇಕು ಸರ್. ಮುಂಚೆ ಏನಾಗುತ್ತೆ ಸರ್, ಮ್ಯಾನ್ಯಲ್ ಮಾಡೋದು, ಅರ್ಜಿ ಕಳೆದೋಗಿದೆ, ಅರ್ಜಿ ಅಲ್ಲೋಗಿದೆ, ಇಲ್ಲೋಗಿದೆ, ನೀವು ಅರ್ಜಿ ಯಾವಾಗ ಕೊಟ್ಟಿದ್ರಿ, ಅದನ್ನು ಹುಡುಕ್ರಿ, ಇದನ್ನು ಹುಡುಕ್ರಿ ಅಂತ.
ಈಗ ಈ ಡೇಟಾ ಏನಾದ್ರೂ ಆದ್ರೆ
ಸರ್ ಸರ್ ಡೇಟಾ ಏನಾಗಲ್ಲ ಸರ್, ಸೆಂಟ್ರಲ್ ಸರ್ವರಿಗೆ ಹೋಗುತ್ತೆ ಸರ್. ಅದು ನಮ್ಮಲ್ಲಿರಲ್ಲ ಸರ್ ಇದು, ಅದು ಸೆಂಟ್ರಲ್ ಸರ್ವರಿಗೆ ಹೋಗುತ್ತೆ ಸರ್.
ಈಗ ಏನ್ ಫೀಡ್ ಮಾಡ್ತಾರೆ ಅದೆಲ್ಲ ಅಲ್ಲೇ ಇರ್ತದೆ.
ಅದು ಅದು ಸೆಕ್ಯೂರ್ಡ್ ಸರ್ವರ್ ಸರ್. ಅದು ಯಾವುದೇ ಕಾರಣಕ್ಕೂ ಇಲ್ಲಿವರೆಗೂ ಪಾಣಿ ಬಂದು ಇಪ್ಪತ್ತೈದು ವರ್ಷ ಆಯ್ತು ಸರ್ ಭೂಮಿಯಲ್ಲಿ. ಪ್ರತಿಯೊಂದು ಡೇಟಾ ಎಲ್ಲೆಲ್ಲಿ ಎಂಟ್ರಿ ಆಗಿದೆ, ಏನಾಗಿದೆ ಅನ್ನೋದು ಅಲ್ಲಿ ರೆಕಾರ್ಡ್ ಆಗಿರುತ್ತೆ ಸರ್. ಭೂಮಿಯಲ್ಲಿ ಎಲ್ಲೂ ಏನು ಫ್ರಾಡ್ ಮಾಡೋಕ್ಕೆ ಅವಕಾಶ ಇಲ್ಲ ಸರ್. ಈಗ ದಾಖಲೆ ಇವತ್ತು ನಾನು ಬರ್ದಿದ್ದೀನಿ, ನಾಳೆ ನಾನು ಬರ್ದಿಲ್ಲ, ನಾನು ಇದನ್ನು ಮಾಡಿಲ್ಲ ಅಂತ ಯಾರು ಹೇಳಂಗಿಲ್ಲ ಸರ್ ಈಗ.
ಆಯ್ತು, ಈಗ ಮಾಡಿರ್ತಾರೆ, ಮಾಡಿದ್ದನ್ನ ಡಿಲೀಟ್ ಮಾಡೋದು, ಡೇಟ್ ಇದಾಗೋದು, ಅವೆಲ್ಲ ಏನ್ ಮಾಡೋದು?
ಹಾಂ ಸರ್. ಸರ್ ಇಲ್ಲ ಸರ್, ಈಗ ಒಂದ್ಸತಿ ಅವ್ರು ಎಂಟ್ರಿ ಮಾಡಿ ಅಪ್ರೂವಲ್ ಕೊಟ್ಟರು ಅಂದರೆ ಮತ್ತವ್ರಿಗೆ ಅವಕಾಶ ಇಲ್ಲ ಸರ್ ಮಾಡೋಕ್ಕೆ. ಅವ್ರು ಮಾಡೋಕ್ಕಿಂತ ಮುಂಚೆನೇ ನೋಡ್ಕೋಬೇಕು ಸರ್.
ಇಲ್ಲ, ಏನಾದ್ರು ಒಂದು ಅಪ್ಲಿಕೇಶನ್ ಕೊಟ್ಟಿರ್ತಾರೆ ಅವರು, ಎಂಟ್ರಿ ಮಾಡ್ತಾರೆ, ಡೇಟ್ ಯಾಕೆ?
ಹಾಂ ಸರ್. ಹಾಂ ಸರ್. ಸರ್, ಚೆಕ್ ಇದ್ದಾರೆ ಸರ್. ಅದರಲ್ಲಿ ಆರ್ I V A ಮಾಡಿದ ತಕ್ಷಣ ಆರ್ I ಬರುತ್ತೆ ಸರ್. ಆರ್ I ಆಗಿದ ತಕ್ಷಣ ಸಬ್ಸಿದಾರಿಗೆ ಆಗುತ್ತೆ ಸರ್. ಸಬ್ಸಿದಾರ್ ಆದಮೇಲೆ.
ಬಾಯಮ್ಮ ಗೆಸ್ಟ್.
ಅಧ್ಯಕ್ಷರು ಕಾಣ್ದಾಗ ಆಗ್ಬಿಡ್ರಿ, ಆ ಕಡೆ ನಿಂತ್ಕೊಳ್ರಿ.
ಆಕಾಶ, ಬಟ್ಟೆ ತೆಗಿ, ಬಟ್ಟೆ ತೆಗಿಯೋದು, ಬಟನ್ ಮೇಲೆ ತೆಗಿಯೋದು.
ಹಂಗೆ.
ರೈತರು ಇದ್ದಾರೆ, ನಮ್ಮ ಮುಖಂಡರು ಇದ್ದಾರೆ, ಮತ್ತೆ ವಿಶೇಷವಾಗಿ ನಮ್ಮ ವಿಲೇಜ್ ಅಕೌಂಟೆಂಟ್ಗಳು, ಆರ್ ಐಗಳು ತಮ್ಮ ಗಮನಕ್ಕೂ ಇರಲಿ, ಮತ್ತೆ ನಮ್ಮ ಎಕ್ಸಿಕ್ಯೂಟಿವ್ ಆಫೀಸರು ಮತ್ತು ಪಿ ಡಿ ಒಗಳ ಗಮನಕ್ಕೂ ಇದೆಲ್ಲ ಹೋಗ್ಬೇಕು. ಸಾರ್ ಒಟ್ಟಾರೆಯಾಗಿ ಸಾರ್ವಜನಿಕರಿಗೆ ಮಾಹಿತಿ ಇರಬೇಕು. ಏನು ನಮಗೆ ಅನುಗ್ರಹ ಯೋಜನೆ ಅಂತ ಹೇಳಿ ನಮ್ಮ ಸರ್ಕಾರ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದಂಥ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅನುಗ್ರಹ ಯೋಜನೆ ಅಂತ ಹೇಳಿ ಹೆಸರನ್ನಿಟ್ಟು ಅದರಲ್ಲಿ ಏನು ರೈತರು ವಿಶೇಷ ರೈತರಿಗೆ ಬೇಕಾದಂತ ನೆರವಿನ ಏನು ಪಶುಪಾಲನೆ ಮಾಡ್ತಾರೆ, ದನ ಕರುಗಳು ಆಕಸ್ಮಿಕವಾಗಿ ಮರಣ ಹೊಂದ್ತವೆ, ಅವ್ರಿಗೆ ದನ ಇರ್ಬೋದು, ದನ ಅಂದ್ರೆ ಎಮ್ಮೆ ಇರ್ಬೋದು, ಹಸು ಇರ್ಬೋದು, ಎತ್ತಿರ್ಬೋದು, ಅದಕ್ಕೆ ಹತ್ತು ಸಾವಿರ ರೂಪಾಯಿ ಅಂತ ಕೊಡಂತದ್ದು ಒಂದು ವ್ಯವಸ್ಥೆ ಆಗಿತ್ತು. ಅದ ನಂತರ ಬೇರೆ ಸರ್ಕಾರಗಳು ಬಂದಂತ ಸಂದರ್ಭದಲ್ಲಿ ಕೆಲವು ಸಂದರ್ಭದಲ್ಲಿ ಅದು ತಡೆ ಆಯಿತು. ಮತ್ತೆ ನಮ್ಮ ಸರ್ಕಾರ ಬಂದ ನಂತರ ಅದನ್ನ ಪುನರಾರಂಭ ಮಾಡಿದ್ರು. ಮಾಡಿದ್ಮೇಲೆ ಈಗ ಈ ಮೊನ್ನೆ ಬಜೆಟ್ ಅಲ್ಲಿ ನಮ್ಮ ಸರ್ಕಾರದಿಂದ ಬಜೆಟ್ ಮಂಡನೆ ಮಾಡಂತ ಸಂದರ್ಭದಲ್ಲಿ ಏನ್ ಘೋಷಣೆ ಮಾಡಿತ್ತು, ಹತ್ತು ಸಾವಿರ ಸಾಕಾಗಲ್ಲ, ಹತ್ತು ಸಾವಿರ ಏನು ಎಮ್ಮೆ ಇರ್ಬೋದು, ಎತ್ತಿರ್ಬೋದು, ಮತ್ತು ಹಸು ಇರ್ಬೋದು, ಅವುಗಳಿಗೆ ಹತ್ತು ಸಾವಿರ ಕೊಡೋದನ್ನ ಈಗ ಹದಿನೈದು ಸಾವಿರಕ್ಕೆ ಹೆಚ್ಚಿರ್ತಕ್ಕಂಥದ್ದು. ಮತ್ತೆ ಕುರಿ ಮತ್ತೆ ಮೇಕೆ ಇವುಗಳಿಗೆ ಆಗ ಐದು ಸಾವಿರ ಇತ್ತು, ಅದಕ್ಕೆ ಈಗ ಹದಿನೈದು ಏಳುವರೆ ಸಾವಿರ ಮಾಡಿದ್ದಾರೆ. ಅದೊಂದು ಅದಕ್ಕೆ ಏನು ದಾಖಲೆಗಳು ಕೊಡಬೇಕಾಗಿರ್ತಕ್ಕಂಥದ್ದು ಪಶು ವೈದ್ಯರೊಂದಿಗೆ ಮರಣ ಹೊಂದಿದ ಜಾನುವಾರುಗಳ ಫೋಟೋ. ಅವ್ರು ಏನ್ ಪಶು ಇಲಾಖೆ ಅಧಿಕಾರಿಗಳು ಇರ್ತಾರೆ, ವೈದ್ಯರು ಇರ್ತಾರೆ, ಅವ್ರ ಜೊತೆಗೆ ಒಂದು ಫೋಟೋ ಬೇಕು ಸತ್ತಿರೋದು.